ಸ್ಯಾಮ್ಸಂಗ್ ಬ್ಲ್ಯಾಕ್ ಬಾಕ್ಸ್ ಮಾರೋದು ಭಾಳ ಕಷ್ಟ ಆಗಿದೆ. ಯಾಕಂದರೆ ಈಗ ನಮ್ದು ಏನು ಪ್ರೈಸ್ ಇದೆ ಡಿಸ್ಟ್ರಿಬ್ಯೂಷನಿಂದ ಮತ್ತು ಆನ್ಲೈನ್ ಪ್ರೈಸ್ ಮ್ಯಾಚ್ ಆಗ್ತಾಯಿಲ್ಲ. ಈಗ ಕಸ್ಟಮರ್ ಬರ್ತಾರೆ, ಒಂದು ಡೆಮೋ ನೋಡ್ತಾರೆ, ಎಲ್ಲ ಆಗುತ್ತೆ. ಲಾಸ್ಟ್ ಕೊನೆ ಪಾರ್ಟ್ ಬಂದಾಗ ಪ್ರೈಸಿಂಗ್ ಬರ್ತಾರೆ. ಪ್ರೈಸಿಂಗ್ ನಾವೇನು ಹೇಳ್ತೀವಿ ಆ ಪ್ರೈಸ್ ಮ್ಯಾಚ್ ಆಗಲ್ಲ. ಸೊ ಕಸ್ಟಮರ್ಗೆ ಈ ನಡುವೆ ಏನು ಮಾಡ್ತಾರೆ, ಪ್ರತಿಯೊಂದು ಡೆಮೋ ನೋಡಿ, ಮಾಡಲ್ ನೋಡಿ, ಎಲ್ಲ ಆಪ್ಷನ್ ಹೇಳ್ಕೊಂಡು ನೀಟಿಗೆ ಪ್ರೈಸ್ ಕೇಳ್ತಾರೆ. ಪ್ರೈಸ್ ಮ್ಯಾಚ್ ಆಗಲ್ಲ, ಕಸ್ಟಮರ್ ಸೀದಾ ಆನ್ಲೈನ್ ಹೋಗ್ತಾರೆ, ಬ್ಯಾಕ್ ಸ್ಟೋರ್ಸ್ ಹೋಗ್ತಾರೆ, ಮತ್ತು ಮಾರ್ಕೆಟ್ ತೊಗೊಳ್ತಾರೆ. ಇದು ಆಗಬಾರ್ದು. ಯಾಕಂದ್ರೆ ನಾವು ಸ್ಯಾಮ್ಸಂಗ್ ಇಷ್ಟು ವರ್ಷ ಬೆಳೆಸಿದ್ದೀವಿ, ಇಷ್ಟು ವರ್ಷದಿಂದ ನಾವು ಸ್ಯಾಮ್ಸಂಗ್ನ ಕೆಳಗಿಂದ ಟಾಪ್ ಟಾಪ್ ಬಾಟಮಿಂದ ಟಾಪ್ ತೊಗೊಂಡಿದ್ದೀವಿ. ನಾವು ಮುಂದೆ ಬೆಳಿಬೇಕು, ನಾವು ಇರಬೇಕು ಮಾರ್ಕೆಟಲ್ಲಿ ಅಷ್ಟೇ.
ಸ್ಯಾಮ್ಸಂಗ್ ಮೊದಲು eighty five percent market share ಇತ್ತು, ಇವತ್ತು ಹದಿನೈದು ಪರ್ಸೆಂಟಿಗೆ ಬಂದಿದೆ. ಇದೇ ಥರ ಮುಂದುವರ್ಕೊಂಡು ಹೋದರೆ ಇದು ಝೀರೋ ಆಗೋದ್ರಲ್ಲಿ ಏನೂ ಅನುಮಾನನೇ ಇಲ್ಲ. ನೀವು ಇವತ್ತು ನಮಗೆ ರೆಸ್ಪಾಂಡ್ ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಸ್ಯಾಮ್ಸಂಗ್ನ ಇವತ್ತು ಎಲ್ಲ ಅಂಗಡಿನಲ್ಲಿ ನೋಡ್ತಾ ಇದ್ದೀರಾ, ಅದು ಎಲ್ಲ ಅಂಗಡಿನಲ್ಲಿ ಹಂಗೆ ಕಡಿಮೆ ಆಗ್ತಾ ಬರುತ್ತೆ. ನಾಲ್ಕು ಶೆಲ್ಫ್ ಐದು ಶೆಲ್ಫಲ್ಲಿ ಇತ್ತು, ಇವತ್ತು ಒಂದು ಶೆಲ್ಫಿಗೆ ಬಂದಿದೆ. ನಾಳೆ ದಿನ ಎಲ್ಲ ಮೂಲೆಯಲ್ಲಿ ಕಾಣೋ ಥರ ಮಾಡ್ಕೋಬೇಡಿ. ದಯವಿಟ್ಟು ಮೈನ್ ಲೈನ್ ರಿಟೇಲರ್ ಕಡೆಗೆ ಗಮನ ಹರಿಸಿ, ಎಲ್ಲರನ್ನೂ ಒಂದೇ ಥರ ನೋಡಿ. ಯಾಕಂತ ಹೇಳಿದ್ರೆ ನಮ್ಮಿಂದ ನೀವು ಬೆಳೆದು ಇವತ್ತು ಮುಂದೆ ಬಂದು ಇವತ್ತು ನಮ್ಮನ್ನೇ ತುಳಿತಿದ್ದೀರ ಅಂತಂದರೆ ನಿಮ್ಮನ್ನು ತುಳಿಯೋದಕ್ಕೆ ಜಾಸ್ತಿ ದಿನ ಯಾರಿಗೂ ಇರೋಕ್ಕಾಗಲ್ಲ. ಬೇರೆ ಬ್ರ್ಯಾಂಡ್ ಬರೋದಕ್ಕಿಂತ ಮುಂಚೆ ಈಗಲಾದ್ರು ಎಚ್ಚೆತ್ಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀನಿ ಎಲ್ಲರಿಗೂ. Thank you.
Samsung last few ಮಂತ್ಸಲ್ಲಿ fifty six percent market share ಇತ್ತು. ಇವಾಗ ಆ, ಮತ್ತೆ ಫಸ್ಟ್ ಫಸ್ಟ್ ಪ್ಲೇಸಲ್ಲಿತ್ತು, ಇವಾಗ ಥರ್ಡ್ ಪ್ಲೇಸಿಗೆ ಬಂದಿದೆ. ಇದೇ ಥರ ಮಾಡ್ಕೊಂಡು ಹೋದರೆ ಫಿಫ್ತ್ ಪ್ಲೇಸಿಗೆ ಬರ್ಬೋದು, ಮಾರ್ಕೆಟ್ ಇಲ್ದಿರನೂ ಹೋಗ್ಬೋದು. ಯಾಕಂದರೆ ಈ ಥರ ಆ, ಇದು ಮಾಡ್ತಿದೆ ಏನು ರಿಟೇಲರ್ಗೆ ತುಂಬ ಬೇಜಾರಾಗಿದೆ ಇದರಿಂದ.
ಬೇಜಾರಾಗಿದೆ.
ಈ ಸೊ ಇವಾಗ ಥರ್ಡ್ ಪ್ಲೇಸಲ್ಲಿದೆ, ನೆಕ್ಸ್ಟು ಟೆಂತ್ ಪ್ಲೇಸ್ಗಾದರೂ ಹೋಗ್ಬೋದು. ಇದೇ ಥರ ಕಂಟಿನ್ಯೂ ಮಾಡ್ತಾಯಿದ್ರೆ ಮೈನ್ಲೈನ್ ಆಫ್ಲೈನ್ಗೆ ಮೋಸ ಮಾಡ್ಕೊಂಡಿದ್ದರೆ ರಾತ್ರಿ ರಾತ್ರಿ ಪ್ರೈಸ್ಗಳು ಚೇಂಜ್ ಮಾಡೋದು, ಮತ್ತು ಪ್ರೈಸ್ ತುಂಬ ವೇರಿಯೇಷನ್ ಮಾಡೋದು, ಎಲ್ಲ ಕ ರಿಟೇಲರ್ಸ್ ಏನು ಮಾಡ್ತಿದ್ದಾರೆ, ಈ ಸ್ಯಾಮ್ಸಂಗ್ ಅನ್ನೋದನ್ನು ಮಾರೋಕ್ಕೆ ಹೆದರ್ತಾ ಇದ್ದಾರೆ. ಇಟ್ಕೊಂಡು ಸ್ಟಾಕ್ ಇಟ್ಕೊಂಡು ಮಾರಲ್ಲ ಅಂತಿದ್ದಾರೆ. ಇನ್ನೊಂದು ಕಸ್ಟಮರ್ ನಮ್ಮನ್ನೆಲ್ಲ ಕಳ್ಳರ ಥರ ನೋಡ್ತಿದ್ದಾರೆ. ಯಾಕಂದರೆ ಇಷ್ಟೊಂದು ಮಾರ್ಜಿನ್ ಇಟ್ಕೊಂಡು ಮಾರ್ತಿದ್ದಾರೆ ಆಗ ರಿಟೇಲರ್ಸು. ಇಷ್ಟೆಲ್ಲ ಮಾರ್ಜಿನ್ ಇದ್ದಾಗ ಇವ್ರ ಹತ್ರ ಏನೇನು ಆಫರ್ ಕಿತ್ಕೊಬೋದು, ನಮ್ಮ ಹತ್ರ ಬ್ಲಡ್ ಕೀಳ್ದಂಗೆ ಆಫರ್ಗಳು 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 ಅಂತ ಕಿತ್ತು ಕಿತ್ತು ತಿಂತಾ ಇದ್ದಾರೆ. ಸೊ ಇದೆಲ್ಲ ಕ ಸ್ಯಾಮ್ಸಂಗ್ ಅವ್ರಿಗೆ ಅರ್ಥ ಆಗಬೇಕು. ಅರ್ಥ ಆಗಿ ನಾವು ಒಬ್ಬ ರಿಟೇಲರು, ನಾವು ದುಡಿಯೋಕೆ ಬಂದಿದ್ದೀವಿ, ನಮ್ಮಿಂದ ಸ್ಯಾಮ್ಸಂಗ್ ಬಂದಿರೋದ್ರಿಂದ ಫ್ಯೂಚರಲ್ಲಿ ನಮ್ಮಿಂದ ಬೆಳಿಬೇಕಂತ ಆಸೆ ಪಟ್ಕೊಂಡು ಸ್ಯಾಮ್ಸಂಗ್ ಅವ್ರು ನಮ್ಗೆ ಸಪೋರ್ಟ್ ಮಾಡಬೇಕಂತ ವಿನಂತಿ ಮಾಡ್ಕೊತೀನಿ. ಇಷ್ಟೇ ಮಾತು.
ಸರ್, ಇವಾಗ ಸ್ಯಾಮ್ಸಂಗ್ ಏನು ಮಾಡ್ತಾ ಇದೆ ಅಂದರೆ ಸಮ್ ಎಕ್ಸ್ಕ್ಲೂಸಿವ್ ಮಾಡಲ್ಸ್ನ ಆನ್ಲೈನ್ ಕೊಡ್ತಾ ಇದೆ. ಪ್ಲಸ್ಸು ಪ್ರೈಸ್ ಡಿಪ್ರಿಸಿಯೇಷನ್ ಅನ್ನೋದು ತುಂಬ ಹೆವಿ ಆಗಿದೆ. ಕಸ್ಟಮರ್ ಹತ್ರ ನಾವು ಎಲ್ಲ ಲೈವ್ ಡೆಮೋ ಕೊಟ್ಟು ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟು ಮೊಬೈಲ್ ಫ್ಯೂಚರ್ಸ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಪ್ರತಿಯೊಂದು ಕನ್ವರ್ಟ್ ಆದಮೇಲೆ ಅವ್ರೇನು ಹೇಳ್ತಾರೆ, ಪ್ರೈಸಲ್ಲಿ ಕೊನೆಯಲ್ಲಿ ಬಂದುಬಿಟ್ಟು ಅವ್ರಿಗೆ ಇಶ್ಯೂಸ್ ಬರುತ್ತೆ. ಸೊ ಇದೇನಾಗುತ್ತೆ ಅಂದರೆ ಅವ್ರು ಸೀದಾ ನಮ್ಮ ಹತ್ರ ಎಲ್ಲ ಎಕ್ಸ್ಪೀರಿಯನ್ಸ್ ತೊಗೊಂಡು ನೀಟಾಗಿ ಎಲ್ಲ ನಾವು ಎಕ್ಸ್ಪ್ಲೈನ್ ಮಾಡಿದ್ದಾದಮೇಲೆ ಬೇರೆ ಕಡೆ ಹೋಗಿ ಬೈ ಮಾಡೋ ಒಂದು ಆಪ್ಷನ್ಸ್ ಆಗೋಗಿದೆ ಇವಾಗ. ಸೊ ರಿಟೇಲರ್ಗೆ ಇದರಿಂದ ತುಂಬ ತೊಂದರೆ ಆಗ್ತಾಯಿದೆ. ಮೈನು ಬ್ಲಾಕ್ ಬಾಕ್ಸಸ್ಸು ಯಾವುದು ಮಾರೋಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ ನಮಗೆ. ಯಾಕಂದರೆ ಹತ್ತು ಸಾವಿರ ಹದಿನೈದು ಸಾವಿರ ಡಿಫ್ರೆನ್ಸ್ ಇದ್ದರೆ ನಾವು ಅದನ್ನು ಫೈಟ್ ಮಾಡೋಕ್ಕಾಗಲ್ಲ. ಸೊ ದಯವಿಟ್ಟು ಸ್ಯಾಮ್ಸಂಗ್ ಅವ್ರು ಇದ್ರ ಕಡೆ ಗಮನ ಕೊಡಬೇಕು. ರಿಟೇಲರ್ಗೆ ಆಗ್ತಾ ಇರೋ ಅನ್ಯಾಯಕ್ಕೆ ಸ್ವಲ್ಪ ನ್ಯಾಯ ಕೊಡಬೇಕು. ಇಲ್ಲಾಂತಂದರೆ ಆಬ್ವಿಯಸ್ಲಿ ನಾವು ಅದನ್ನು ಬೈಕಾಟ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೇನ್ಲೈನಿಂದ ಬೆಳೆದಿರೋ ಇದೊಂದು ಪ್ಲಾಟ್ಫಾರ್ಮ್ ಏನಾಗಿದೆ, ಇವತ್ತು ಬೇರೆಯವ್ರಿಗೆ ಸಪೋರ್ಟ್ ಮಾಡಿಕೊಂಡು ನಮಗೆ ಅನ್ಯಾಯ ಮಾಡ್ತಾ ಇದೆ. ಬೆಳೆದಿರೋದು ನಮ್ಮಿಂದ, ಅದನ್ನು ಯಾವತ್ತೂ ಸ್ಯಾಮ್ಸಂಗ್ ಮರಿಬಾರ್ದು. ಮತ್ತೊಂದು ನೋಕಿಯಾ ಕಂಪನಿ ಇದಾಗಬಾರ್ದು. ನೋಕಿಯಾ ಹಿಂಗೆ ಅನ್ಯಾಯ ಮಾಡಿ ಹೋದ್ರು ಅವರು, ನೆಕ್ಸ್ಟ್ ಇವರು ಅದಾಗಬಾರ್ದು. ಸೊ ದಯವಿಟ್ಟು ಎಚ್ಚರಿಕೆ ಇರಲಿ ಇದ್ರ ಬಗ್ಗೆ ಸ್ವಲ್ಪ. Thank you.
ನಮಗೆಲ್ಲರಿಗೂ ಏನು ಮೋಸ ಆಗ್ತಿದೆ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ನಾವು ಬಂದಿರೋದು ಒಂದೇ ಕಾರಣಕ್ಕೋಸ್ಕರ. ನಮಗೆ ತುಂಬಾ ಸ್ಯಾಮ್ಸಂಗ್ ಕಡೆಯಿಂದ ತುಂಬ ಚೀಟ್ ಆಗ್ತಾಯಿದೆ. ಒಂದೇನು ಅಂತಂದರೆ, ನಮ್ಮ ಕಸ್ಟಮರ್ಗಳೆಲ್ಲರನ್ನೂ ಕೂಡ ಆನ್ಲೈನ್ ಕರ್ಕೊಂಡೋಗಿ ಬಿಟ್ಟು ಆನ್ಲೈನಿಂದ ಬ ಬಿಸ್ನೆಸ್ ತೆಗೆಯೋದಕ್ಕೋಸ್ಕರ ಆನ್ಲೈನ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ಮೇನ್ ಲೈನ್ ಕಸ್ಟ್ ನಮ್ಮ ರೀಟೇಲರ್ಗಳಿಗೆ ಸಪೋರ್ಟ್ ಮಾಡೋದು. ನಮ್ಮ ಮೇನ್ ಲೈನ್ ರೀಟೇಲರಿಂದ ಸ್ಯಾಮ್ಸಂಗ್ ಬೆಳೆದಿರೋದು. ಮೊದಲು ಯಾವುದು ಸ್ಯಾಮ್ಸಂಗ್ ಆನ್ಲೈನ್ ಇರಲಿಲ್ಲ. ಇವಾಗ ಬೇಕಾಗಿರೋದು ಮೇನ್ ಮೇನ್ ಲೈನ್ ರೀಟೇಲರ್ಗಳು. ನಿಮ್ಮ ಸ್ಯಾಮ್ಸಂಗ್ ಅವ್ರಿಗೂ ಕೂಡ ಬೇಕಾಗಿರೋದು ಮೇನ್ ಲೈನ್ ರೀಟೇಲರ್ಗಳು. ಮೇನ್ ಲೈನ್ ರೀಟೇಲರ್ಗಳಿಗೆ ಸಪೋರ್ಟ್ ಮಾಡಿ. ಮೇನ್ ಲೈನ್ ರೀಟೇಲರ್ಗಳಿಗೆ ಏನು ಪ್ರಾಬ್ಲಮ್ ಆಗ್ತಿದೆ, ಅದು ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ ಆಲ್ರೆಡಿ. ನಾವು ಹೇಳ್ಬೇಕಾಗಿರೋದು ಏನಿರಲ್ಲ. ಬಟ್ ಮೇನ್ ಲೈನ್ ರೀಟೇಲರ್ ಪ್ರತಿಯೊಬ್ಬರಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ.